ಸರ್ ನಿಮ್ಮ ಹೆಸರು ಹೇಳಿ ಸರ್.
ರಮೇಶ್ ಅಂತ, ಟಿಎಂ ಹೊಸೂರು, ಶ್ರೀರಂಗಪಟ್ಟಣ ತಾಲೂಕು, ಕೆಸರಟಳ್ಳಿ ಹೋಬಳಿ.
ಹಾಂ, ಊರು? ಹ್ಞೂ, ಹುಣಸು, ಶ್ರೀರಂಗಪಟ್ಟಣ. ಈಗ ಎಷ್ಟು? ಹಾಂ, ಈಗ ಎಷ್ಟು ದಿನ ಆಯ್ತಣ್ಣ ಬಾಳೆ ಗಿಡ ನಾಟಿ ಮಾಡಿ ನಮ್ಮದು?
ಈಗ ನಮ್ಗೆ 2 ತಿಂಗಳ ಮೇಲೆ 10 ದಿನ ಆಗಿದೆ.
2 ತಿಂಗಳ ಮೇಲೆ 10 ದಿನ.
ಹಾಂ, ಇದೊಂದು ಮಾತ್ರ, ಅದು 2 ತಿಂಗಳ ಮೇಲೆ 10 ದಿನ ಆಗಿದೆ.
ಇದೆಲ್ಲ ಮೊದಲು ಈಗ ಮಾಡಿರೋದಲ್ವ? ಎಷ್ಟು ದಿನ? ಹಾಂ, ಇದೊಂದು ಎಷ್ಟು ದಿನ ಲೇಟಾಗಿ ಮಾಡಿದ್ರೆ?
ಇದು 15 ದಿವಸ ಲೇಟಾಗಿ ಆಗ್ತದೆ.
ಹಾಂ ಹಾಂ,
ಎಲ್ಲ ಹಾಕಿದೆ ಕೊಡು.
2 ತಿಂಗಳ ಮೇಲೆ.
10 ದಿವಸ, 20ನೇ ತಾರೀಕಲ್ಲಿ ಹಾಕಿದ್ದು, ಈಗ 30 ಅಲ್ವೇ, 10 ದಿವಸ.
ಹಾಂ, ನೋಡಿ ಇದು. ಹ್ಞೂ, ಅಲ್ಲಿಗೆ 8 2 10 ಎಲ್ಲ ಇದೆ ನೋಡಿ.
ಸರಿ, 1 2 3 4 5 6 7 8 9.
9, 10, 11, 12, 13, 14 ಇದೆ.
14. ಎಷ್ಟಿದೆ ಅಣ್ಣ?
ಹಾಂ, 9.
ಎಷ್ಟಿದೆ ಲೆಕ್ಕಕ್ಕೆ?
ಏ ಕೆಳಗಡೆದುವೆ ಒಣಗಿರೋದು ಸೇರ್ಸು,
ಆ ಒಣ ಕೆಳಗಡೆ ಒಣಗಿರೋವನ್ನೆಲ್ಲ ಹಾಕೊಳ್ಳಿ 3.
ಇದು 1 2 3, ಅದು
ಕೆಳಗೆ ಒಣಗಿರೋದು.
ಹಾಂ ಹಾಂ
ಸ್ವಲ್ಪ 3 4 5
ಹಾಂ,
ಹ್ಞೂ,
5 6.
ತಿರ್ಗಾ ಲೆಕ್ಕ ಹಾಕಿಂದ ಲೆಕ್ಕ ಹಾಕ್ತಾ ಇದ್ದೀರಣ್ಣ?
ಏ
1 2 3 4 5 6 7 8 9 10
10,
ಹಾಂ, ಸುಳಿ ಸರ್ 11 ಬರ್ತದೆ.
11,
11 ಬಂತು.
ಹಾಂ, ತೊಂದರೆ ಇಲ್ಲ,
ಜಾಸ್ತಿನೇ ಬರ್ತವೆ.
ಹ್ಞೂ,
ಏನು ತೊಂದರೆ ಇಲ್ಲ.
ಹಾಂ ಹಾಂ,
ಈಗ ನೀವು ಈಗ ಹಾಕಿದ್ರಲ್ಲಣ್ಣ, ಈಗ ಗೊಬ್ಬರ ಹಾಕಿರೋದು ಈ ಕಡೆಗೆ ಹಾಕಿರೋದು ಸರಿ, ಈ ಕಡೆಗೆ ಹಾಕಿರೋದು ಸರಿ ಇಲ್ಲ. ಅದೊಂದು ಚೂರು ಒಂದು ಪಟ್ಟಿಂಗ್ ರೌಂಡ್ ಎಳೆಯೋಣ, ಒಂದು ಗಿಡ ಸುತ್ತವ
ಸುತ್ತ ಹೇಳಿ.
ತೆಗೆದುಬಿಡಿ.
ಅಲ್ಲ ಕೆರೆ ಅಂತ
ಅಲ್ಲ ಎಳೀರಿ ಹಂಗೆ ಎಳೆ ರೌಂಡ್ ಬನ್ನಿ ಬನ್ನಿ ಹಂಗೆ ರೌಂಡು ಬನ್ನಿ, ರೌಂಡು ಬನ್ನಿ, ಇನ್ನೊಂಚೂರು ದೂರಕ್ಕೆ.
ಎಳ್ಕೋಗು ಎಳ್ಕೋಗು, ಹೋಗಂಗೆ.
ಹಾಂ, ಇನ್ನೊಂಚೂರು ದೂರಕ್ಕೆ,
ಬಾ ಬನ್ನಿ.
ಅಷ್ಟು ದೂರಕ್ಕೆ ಗೊಬ್ಬರ ಕೊಡ್ಬೇಕಣ್ಣ.
ಹ್ಞೂ, ನಾನು ಇನ್ನು ತೋರಿಸ್ಬಿಟ್ಟು ಹೋದೆ, ಒಂದ್ಸತಿ ಹತ್ರ ಹಾಕ್ತೇನೆ.
ಈಗ ನೀವು ಕೊಟ್ಟಿದ್ರಲ್ಲ ಗೊಬ್ಬರ, ಅದು ಮುಚ್ಚಬೇಕು ಗೊಬ್ಬರನ.
ಹತ್ರದಲ್ಲಿ ಹಾಂ ಹಾಂ ಮುಚ್ಚಬೇಕಾಯ್ತು.
ನೋಡಿ ಈಗ ಹಾಕಿದ್ರಲ್ಲ ಅಮ್ಮ, ಈಗ ಏನೇ
ಕೋವಿಡಲ್ಲಿ ಮುಚ್ಚಿಬಿಡ್ಬೇಕಾಯ್ತು.
ಹಲೋ
ಮತ್ತೆ ಯಾಕೆ ಮತ್ತೆ ಬುದ್ಧಿವಂತರು ನೀವು ಯಾಕೆ ಮುಚ್ಚಿಲ್ಲ?
ಹಲೋ,
ಇವರೇ ಮುಚ್ಚು ಅಂದ್ರೆ ಮುಚ್ಚು.
ಅವ್ರು ಹೇಳ್ತಾರೆ, ಅವ್ರು ದಡ್ರು ಹೇಳಿದ್ರು, ನೀವು ಬುದ್ಧಿವಂತರು ನೀವು
ಹೌ
ಇವು ಏನು ಗೊತ್ತಾ, ಮೇವು ಒಣಗೋಯ್ತದ, ಆರೋಯ್ತದ,
ಮುಚ್ಚಬೇಕಲ್ವ? ಒಣಗಿ ಆರು ಹೋಗ್ಬಿಟ್ಟದೆ. ಹಾಂ, ಇದೆಲ್ಲ
ಇಲ್ಲಿ ತೋಟದಲ್ಲಿದ್ದೀನಿ
ಮುಚ್ಚಿಬಿಡ್ಬೇಕು ಮಣ್ಣು.
ಇದನ್ನು ಮಣ್ಣು ಮುಚ್ಚಿ ಇದೊಂದ ನೋಡೋಣ
ಹ್ಞೂ,
ಹಂಗೆ ಹೇಳಿ. ಹಾಂ ಹಂಗೆ ಹಂಗೆ,
ಅಷ್ಟೇ.
ಹಾಂ ಅಷ್ಟೇ.
ನೋಡಿ ಈಗ ಇದನ್ನೇನು ಮಾಡಿ ಗೊತ್ತಾ, ನೋಡಿ ಇಲ್ಲೂ ಇಲ್ಲೂ ಬನ್ನಿ ಈಗ.
ಹಾಂ
ನಾನು ಮುಚ್ಚಬೇಕು
ಹಂಗೆ ಮಾಡು.
ಇದೊಂದು ಮಾಡಿ ಈಗ, ಈಗ ಆಯ್ತು ಮಾಡಿ, ಆಗೋದು ಆಗೋದ್ರೆ ಅದ್ರ ಮೇಲೆ ಮಾಡಿ.
ಅಂತ ನಾನು ಹೇಳಿದ್ದು.
ಅಲ್ಲಲ್ಲ ಗೊಬ್ಬರ ಎಲ್ಲದೇ ಹಂಗೆ ನಾನು ಹೋಲ್ ಇದು ಮಾಡೋ ನಂಗೆ ರೌಂಡ್ ಮಾಡಿ.
ಇಲ್ಲಿ
ಹಾಂ, ಹೇಳ್ಕೊಳ್ಳಿ.
ಹಾಂ, ಕೆರೆ
ಅಲ್ಲಿ.
ಹಾಂ, ಬನ್ನಿ ಬನ್ನಿ ಹಂಗೆ, ಬನ್ನಿ ಹಂಗೆ.
ಕೆರೆ ರೋಡ್ಗೆ ಗೊಬ್ಬರದ ಮೇಲೆ. ಹಾಂ, ಅದೇ ಆಗೋಯ್ತೆ ಮಿಕ್ಸು,
ಹ್ಞೂ, ಮಿಕ್ಸ್ ಆಯಿತಾ?
ಅದೇ ಮಿಕ್ಸ್ ಐತೆ ಅಂತ
ಹ್ಞೂ
ಹ್ಞೂ, ಆ ಥರ ಮಿಕ್ಸ್ ಮಾಡಿಬಿಟ್ರೆ ನಿಮಗೆ
ಹಂಗೆ ಮಾಡಿ
ಹ್ಞೂ,
ಗಿಡದಿಂದ ಹೊರಗಡೆಗೆ ಬರಬೇಕು, ಬೇರೆಲ್ಲ ಬೇರಿಗೆ ಸುಟ್ಟೋಗ್ಬಿಡ್ತದೆ ಇದು.
ಒಳಗಡೆ ಹಿಂಗೆ ಹಾಕೋಬೇಕು, ಗೊತ್ತಾಯ್ತು ಬಿಡಿ.
ಹ್ಞೂ, ನೆಕ್ಸ್ಟು ಇನ್ನೊಂದು ಸರಿ.
ಹಿಂಗೆ ಹಾಕಲಿ, ಹಿಂಗೆ ಹಾಕೋಬೇಕು.
ಹಾಂ, ನೋಡಿ ಅಲ್ಲಿ ಒಂಥರ ಚಕ್ಕೆ ಹಂಗೆ ಎದ್ದು ಬರ್ತದ ನೋಡಿ, ಗಂಜಿ ಅನ್ನದ ಗಂಜಿ ಮಡಗಿದಾಗ ಡ್ರೈ ಆಗಿ ಬರ್ತದಲ್ಲ.
ಹೊರಗಡೆಗೆ
ವೆಜ್ ಅಂದರೆ ಏನು ಗೊತ್ತಾ,
ಹಾಂ,
ಉಪ್ಪು ಹಾಕಿದ್ವಲ್ಲ ಅದಕ್ಕೆ.
ಡ್ರೈ ಆಯ್ತು ಮಣ್ಣು ಮುಚ್ಚಿದ್ರೆ ಇದಾಗೋದು.
ಮಣ್ಣು ಮುಚ್ಚಿ ಈಗ ಬರೀ 20% ಹಿಡ್ದದ, 80% ವೇಸ್ಟ್ ಅದು.
ಹ್ಞೂ, ಇವ್ರು ಇದು ಮೇವು ನಾವು ಗೊತ್ತು, ಮೇವು ಆರೋತ ಬರ್ತದೆ, ಮುಚ್ಚಬೇಕು, ಒಂದಿನ ಮುಚ್ಚಿಬಿಡ್ಬೇಕು.
ಅವರಲ್ಲ ನೀವು ಹೇಳ್ಕೊಡ್ಬೇಕು, ಅವ್ರಿಗೇನು ಗೊತ್ತಿರ್ತದೆ. ಆಮೇಲೆ ಆಯಿತು ಆಯಿತು, ಈಗ ಆದಮೇಲೆ ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಪಾಚಿ ಅದೇ ನೋಡಿ.
ಹ್ಞೂ,
ಇಲ್ವಾ ಇಲ್ವಾ,
ಈ ಥರ ಪಾಚಿ ಬರ್ಸ್ಬಾರ್ದು.
ಯಾವ್ದಾರ.
ನೀರು ಜಾಸ್ತಿ ಬಿದ್ದದ, ಅದೇ ಟೈಟ್ ಮಾಡಬೇಕು,
ಇಲ್ಲಿ ಪಾಚಿ ಇದೆಯಲ್ಲ, ಕೊಡಿ ಇಲ್ಲ ನನ್ನ ಮಕ್ಕಳು, ಇಷ್ಟೊಂದು ಪಾಚಿ ಬರೋಂಗೆ ನೀರು ಬಿಡಬೇಡಿ.
ಹ್ಞೂ, ಹ್ಞೂ, ನೀರು ಬಿಡಬಾರ್ದು,
ಅದೇ ಟೈಟ್ ಮಾಡಿಬಿಡು.
ಇದನ್ನ ಏನು ಮಾಡಿ ಅಂದರೆ ನೀರು ಟೈಟ್ ಮಾಡ್ಕೊಳ್ಳಿ.
ಟೈಟ್ ಮಾಡ್ಬಿಡ್ಬೇಕು.
ಇಲ್ಲಿ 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 ಗಂಟೆ ಬೇರು ಬಂದಿರ್ತವೆ ಈ ನ್ಯಾರಕ್ಕೆ, ಆಯಿತಾ?
ಹ್ಞೂ ಹ್ಞೂ ಹ್ಞೂ,
ಈ ಪಾಚಿ ಈ ಥರ ಬರಬಾರ್ದು ಯಾವುದೇ ಕಾರಣಕ್ಕೂ.
ಟೈಟ್ ಮಾಡ್ಬಿಡು.
ಎಷ್ಟು ಅಡಿ ಆಳಕ್ಕೆ ನಿಂತಿದ್ದೀರಿ?
ಇಲ್ಲಿ ಇಷ್ಟು ಇಷ್ಟು ತೆರೆ ಇಲ್ಲ ಇಷ್ಟು.
ಮಾಮೂಲಿ ತೆರೆ ಏನು ಹಾಕೋದು.
ಹಾಂ, ಇಲ್ಲ ಐತೆ ನೋಡಿ, ಇಲ್ಲಿ ಬಾಳೆ ಗಿಡದ ಬೇರೆ ಇಲ್ಲಿ ಕಿತ್ತೈತೆ ಇದು.
ಹ್ಞೂ ಹ್ಞೂ ಅಷ್ಟೇ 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 ಬೇರೆ ಇದಾಗಿ ನಟ್ಟಿರೋದು ಅಷ್ಟೇ ಇದ್ರಲ್ಲ.
ಇಲ್ಲಿ ನೋಡಿದ್ರೆ ಇದು. ಹಾಂ, ಇದನ್ನು ನೆಕ್ಸ್ಟ್ಗೆ ಗೊಬ್ಬರ ಕೊಡಾಗ ನೀವು ಎಲ್ಲೂ ಕೊಡಬೇಕು ಅಂದರೆ ಅವ್ರು ಯಾರು ಏನಾರು ಬಂದು ಹೇಳ್ಕೊಳ್ಳಿ.
ಹ್ಞೂ ಹಾಂ, ಸುತ್ತ ಅಗಲಕ್ಕೆ ಅಗಲಕ್ಕೆ ಮಾಡಿ. ಹಾಂ, ಗೊತ್ತಾಯ್ತು ಬಿಡಿ.
ಇಲ್ಲಿ ಫಸ್ಟ್ ಹಿಂಗೆ ಮಾಡಿಬಿಡಿ.
ಹಾಂ ಹಾಂ, ಫಸ್ಟಿಗೆ ಮಾಡಿಬಿಟ್ಟು ಅಗಲಕ್ಕೆ ಬಿಟ್ಬಿಡ್ಬೇಕು. ಹಂಗೆ ಹಂಗೆ ಮಾಡಿಬಿಡ್ಬೇಕು.
ಹ್ಞೂ,
ಹಂಗೆ ಮಾಡಿಬಿಟ್ಟು ಅದು ಆಗೋ ಇದರಲ್ಲೇ ಬಿಟ್ಬಿಡ್ಬೇಕು. ಬಿಟ್ಬಿಟ್ಟು ಆಮೇಲೆ ಮಣ್ಣು ಮುಚ್ಚಿಬಿಡ್ಬೇಕು.
ಈ ಥರ ಮಾಡಿಬಿಟ್ಟು ಸುತ್ತವ ಇದು ಸುತ್ತ ಮಣ್ಣಲ್ಲಿಬೇಕು.
ಮಣ್ಣು ಮುಚ್ಚಿ ಮಣ್ಣು ಎಳೆಬಿಡ್ಬೇಕು.
ಬಿಟ್ಬಿಡಿ, ಏನಿಲ್ಲ, ಅದು ಬಿಟ್ಬಿಟ್ಟು ಬರೀ ಕಾಲಿಂಗ್ ಅನ್ಕೊಂಡು ಹೋದ್ರು.
ಹ್ಞೂ, ಕಾಲು ಹಿಂಗೆ ಅಂದ್ಬಿಟ್ಟು ಸಾಕು, ಸ್ವಲ್ಪ ಹೊಟ್ಟೆ ಬಿಟ್ಟದ್ರೆ.
ಅದಾದಮೇಲೆ ನೀರು ಹೆಂಗೆ ಬಿಡೋದು?
ಹ್ಞೂ ಹ್ಞೂ ನೀರು.
ನೀರ, ಹಾಂ, ನೀರು ಬಿಡೋದು ಹೇಳ್ಕೊಡ್ತೀನಿ ನೋಡಿ.
ಹ್ಞೂ
ಇಲ್ಲಿ ಒಂದು ಇಡೀ ಮಣ್ಣು ತಗೊಳ್ಳಿ ಇಲ್ಲಿ.
ಇದು.
ಇದನ್ನು ಫಸ್ಟು ಹೊರಗಡೆ ತೆಗೆದಾಕೋದು, ಮೇಲ್ಮಣ್ಣ ಇದ ಅಲ್ವಾ?
ಹ್ಞೂ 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 ಹ್ಞೂ
ಈ ಮಣ್ಣು ಒಂದು ಇಡೀ ಒಂದೇ ಒಂದು ಚೂರು ತಗೊಳ್ಳಿ ನೀವು. ಒಂದು ಇಲ್ಲೇ ಒಂದು ನಿಮಿಷ, ಒಂದು ಕೈಲಿ ಆ ಮುದ್ದೆ ಊಟ ಮಾಡೋ ಅಷ್ಟು.
ಒಂದು ಕೈಲಿ
ಹಾಂ, ಅಮ್ಕಿ ಒಂದು ಸರಿ ಜೋರಾಗೆ ನಿಂತ್ಕೊಳ್ಳಿ.
ಟೈಟಾಗಿ ಅಮ್ಕೋ,
ಒಂದು ಸರಿ ತಗೊಂಡು ಮುದ್ದೆ ಅಮ್ಕಂಗೆ ಒಂದು ಸರಿ ಅಮ್ಕಿ,
ಅಮ್ಕಿಡ್ಕೊ.
ಒಂದೇ ಸರಿ ಅಮ್ಕಿ ಬಿಡಿ. ಇನ್ನು 5 ದಿನ ನೀರು ಕೊಡೋಂಗಿಲ್ಲ.
ಹಾಂ,
ಏನು ಹೇಳ್ಕೊಡಂಗಿಲ್ಲ.
ನೀವೇ ಹೇಳ್ಬೇಕು ಎಲ್ಲರಿಗೂ. ಅದು ಹೆಬ್ಬೆಟ್ಟ ಸುಮ್ಮನೆ ಅಮ್ಕೆ.
ಇದಾ
ಹಾಂ, ಹಂಗೆ ಹೊಡೆದು ಹೋದರೆ 3 ದಿನ ಬಿಟ್ಟು ನೀರು ಕೊಡಬೇಕು. ಇಲ್ಲಿ ಮೇಲದಲ್ಲ ಧೂಳು
ಅವೊಂದು 4 ಸಾಲ್ಗೆ 2 3 ಸಾಲ್ಗೆ ಆಗಿಲ್ಲ.
ಇಲ್ಲ ನೋಡ ಇಲ್ಲಿ ಅಣ್ಣ, ಇದು ಇಲ್ಲಿ ಧೂಳದಲ್ಲ ಇದು, ಈ ಥರ ಧೂಳು ನಂಗಾದ್ರೆ ಅವತ್ತೇ ನೀರು ಕೊಡಬೇಕು.
ಓಪನ್ ತೆಗೆದ್ಬಿಡಿದು ಅದು ಮಾಡ್ತದೆ ಹಾಕ್ಬಿಡು. ಹ್ಞೂ ಹ್ಞೂ ಅವತ್ತೆ ಕೊಡಬೇಕು. ಹಂಗೆ ಧೂಳಾಗಬೇಕು.
ಹಾಂ, ಧೂಳ ಸ್ವಲ್ಪ ಬರ ಮಾಡಿ ಬರ ಮಾಡಿ ಕೊಡಿ
ಧೂಳಾಗಿದ್ದು ಹಂಗಾಗಿದ್ದು ಅಯ್ಯೋ ಅವ ಹಿಂಗೆ ಆಗಿದ್ದ ಬರ ಬಿಡಿದ.
ಇಲ್ಲ, ಒಂದ್ ವಾರ ಮಾಡಿರ್ಲಿಲ್ಲ,
ಒಂದು ವಾರ
ಒಂದು ವಾರ
ಇದೇ ನೆನ್ನೆ ಮಾಡಿದ್ದು.
ಮಾಡಿಲ್ಲ, ಬರ ಆಗಿತ್ತು, ಹಿಂಗೆ ಇತ್ತು.
ಆಯ್ತು. ಈಗ ಒಂದಿನಕ್ಕೆ ಅನ್ಸ್ತೇವ ಅದಾ?
ಇಲ್ಲಿ ಇಲ್ಲಿ ಯಾವ ನೋಡಿಲ್ಲ,
ಹಾಂ, ಒಂದೇ ದಿನ ಯಾವಾಗ
ಒಂದೇ ಒಂದ್ ಬರೀ 3
ಹಾಂ,
ಇಲ್ಲಿ ನೋಡಿ, ಇಲ್ಲಿ ಇಷ್ಟೇ
ಅವರ್ ಬಿದ್ದಿರೋದು ಅಷ್ಟೇ.
3
ಹಿಂಗೆ ಇದ್ದದ್ದು,
ಹ್ಞೂ
ಅವರ್ ಅಷ್ಟೇ ಬಿದ್ದಿರೋದು.
3 ಅವರ್
ಇಷ್ಟೇ ಇದ್ದದ್ದು
ಹ್ಞೂ
ಅಷ್ಟೇ ನೀರ್ ಬಿದ್ದಿರೋದು.
ಎಲ್ಲ ಹಿಂಗೆ ಒಣಗಿದ್ದು, ಹಿಂಗೆ ಒಣಗಿತ್ತು,
ಹಾಂ, ಇದು ನೋಡಿ, ಇದೇ ಥರ ಅದ ಇದು.
ಹಾಂ,
ತಿರ್ಸೋದು, ತಿರ್ಸಿಲ್ಲ ನೀರು.
ಇದೇ ಒಣಗಿದ್ದು.
ತಿರುಗಿಸಿಲ್ಲ, ಅದು ಟೈಟ್ ಆಗಿದೆ ನೋಡಿ. ಇದು ಜಾಸ್ತಿ ಬಿದ್ದಿರ್ಲಾಗೆ ನೀರು ಎಲ್ಲ ಕಡೆ ಇದೆ.
ಹ್ಞೂ,
ಈ ಥರ ಸಫಿಷಿಯೆಂಟ್ ಬೀಳ್ಬೇಕು ನೀರು. ಇದು ಎಷ್ಟು ದೂರ ಇದೆಯೋ ಅಷ್ಟು ದೂರ ಬೀಳ್ಬೇಕು ನೀರು.
ಚೆಕ್ ಮಾಡಿಲ್ಲ ಒಂದ್ಸಲ.
ಮಾಡಿವೆ ಚೆಕ್ಕು ಕಲ್ಕಲ್ದು ತಿರುಗಿಸ್ತದೆ ಜಾಸ್ತಿ ಇದು
ಇನ್ನು ಮೂರಿಂದ
ಅದೇ ನಾನು ಬರಲಿಲ್ಲ.
ಮಾಡಿದ್ರೆ.
ನೋಡಿ, ನಿಮ್ಮ ಬೆನ್ನಿಂದ ಇದೆಯಲ್ಲ, ಆ ಗಿಡಕ್ಕೆ ನೀರೇ ಬಿದ್ದಿಲ್ಲ.
ಹ್ಞೂ, ಹಂಗೆ ತಿರ್ಸ್ಬೇಕು, ಅದ ಟೈಟ್ ಆಗದ ನೋಡಿ ಆಡುಗಳು.
ಆಯಿತು, ಬಿಡಿ ಅದು.
ಗಿಡಗಳ ಬೆಳವಣಿಗೆ ಸರಿ ಇದೆ ಅಣ್ಣ.
ಹಾಂ,
ಈ ಹುಳುಗಳು ಜಾಸ್ತಿ ಬೇಕಂಡೈತೆ.
ಇಲ್ಲ, ಇವು ಆಡುಗಳು ಮೇಯ್ಸ್ಬಿಟ್ಟವ್ರೆ ಯಾರೋ ಹೊರಗಡೆ.
ಆಡ್ನು ಬಿಟ್ಟಿದಾರ.
ಆಡುಗಳು ನಾನೆಲ್ಲ ಬೇಡ ಅಂತಿದ್ದೆ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಒಂದು ಕಡೆಗೆ ನೀರು ಹೋಗೋದೆ, ಒಂದು ಕಡೆಗೆ ನೀರು ಹೋಗಿಲ್ಲ.
ಗೊತ್ತೇ ತಂದಿಲ್ಲ.
ಆ ಗಿಡಕ್ಕಂತೂ ಹೋಗೇ ಇಲ್ಲ.
ಹಾಂ,
ಆ ಸಾಲ್ ನೀರೇ ಬಂದಿಲ್ಲ.
ಸಾಲ್ಗೆ ಬಂದದ
ಈ ಪೈಪ್ ಒಂದು ರೋಲ್ ತಂದ್ಬಿಡು, ಇದು ಹೋಗಿರೋದು, ಇದು ಹಾಕ್ಬಿಡಮ್ಮ.
ಇದು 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 ಹನಿ ನೀರಾವರಿದು, ಅದಕ್ಕೆ ಇದಾಗದ ಅದು.
ಹನಿ ನೀರಾವರಿ
ಹಾಂ, ಆಯ್ತು, ಆತ ನೋಡ್ಕೊಳ್ಳಿ.
ಆಲೆ
ನೋಡಿ, ಸುಮಾರು ಗಿಡಕ್ಕೆ ನೋಡಿಲ್ಲ. ಅಟ್ಲೀಸ್ಟ್ ಈ ಥರ ತೇವ ಆಗ್ಬಿಟ್ರೆ, ಇಷ್ಟು ತೇವ ಇದ್ದರೆ ಇನ್ನು 5 ದಿನ ನೀರೇ ಕೊಡಬೇಡಿ.
ಹಾಂ,
5 ದಿವ್ಸಕ್ಕೊಂದ್ಸರಿ, 5 ದಿವ್ಸಕ್ಕೊಂದ್ಸರಿ ಒಂದೊಂದರೆ ಆನ್ ಮಾಡ್ಕೊಳ್ಳಿ.
ಬನಪ್ಪ, ಇವೆರಡು ಗಿಡ ನೋಡೋಣ ಇಲ್ಲಿ ಬಿಡು, ತಿರ್ಸು ಇದ. ಇವೆರಡು ಗಿಡಕ್ಕೆ ತಿರ್ಸು,
We are organic nursery K R ನಗರದಿಂದ ನಾವು ಬಾಳೆ ಗಿಡ ಕೊಟ್ಟಿದ್ದು.
ಅವೆರಡು ಗಿಡಕ್ಕೆ ತಿರ್ಸು. ಸ್ವಲ್ಪ ಲೂಸ್ ಮಾಡು, ಇಲ್ಲೊಂದು ಲೂಸ್ ಮಾಡು.
9902038931 KR Nagar
ಎಲ್ಲೆಲ್ಲಿ ಇಲ್ಲ ಅವಕ್ಕೆ ಲೂಸ್ ಮಾಡ್ರಿ.
ಎಲ್ಲ ಸಿಗ್ತದ.
ಶ್ರೀರಂಗಪಟ್ಟಣಕ್ಕೆ ಬಂದಿದ್ದೀವಿ ನೋಡಿ.
TM Hosur ಅಂತ.
TM Hosur, TM Hosur, Srirangapatna taluk. ಸರಿ, ಕೊಟ್ಟಿಗೆ ಗೊಬ್ಬರ ಇದೆಯಲ್ಲ ಹಾಕ್ಸ್ಬಿಡಿ, ಇದನ್ನು ಮಡ್ಕೊಬಿಡಿ.
ಅದಕ್ಕೆ ಮಡಗಿದ್ದೇನೆ ಉಡಿಯಾಗಲಿ ಅಂತ.
ಫುಲ್. ಹಾಂ, ಅದು ಗಿಡ ಸುತ್ತ ಹಾಕ್ಸ್ಬಿಡಿ. ನೋಡಿ, ಇಲ್ಲಿ ಓವರ್ ವಾಟರ್ ಆಗಿದೆ. ನೀರನ್ನು ಇಲ್ಲಿ ಕಂಟ್ರೋಲ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಅಲ್ಲಿ ನಲ್ಲಿ, ಹಾಂ, ನಲ್ಲಿ ಟೈಪ್ ಮಾಡ್ಕೊಳ್ಳಿ.
ಅದೇ ನಲ್ಲಿ ನಲ್ಲಿ ಟೈಪ್ ಮಾಡ್ಬೇಕು.
ಈ ಗದ್ದೆಗಳೊಂದು ಸ್ವಲ್ಪ ತ್ಯಾವ ಜಾಸ್ತಿ ಇವು.
ಇವಕ್ಕೆ ತೇವ ಜಾಸ್ತಿ ಎಲ್ಲ ಆಯ್ತವೆ, ಅಲ್ಲಿಗೆ ಹತ್ತತ್ತೇ ನಿಮಿಷ ಆನ್ ಮಾಡ್ಕೊಳ್ಳಿ.
ಮಗ ನಲ್ಲಿನೇ ಕಮ್ಮಿ ಮಾಡ್ಕೋಬೇಕು ಮಗ ಇವ. ನಲ್ಲಿ ಹಾಕ್ಬಿಟ್ಟು.
ಯಾಕೆ ಗೊತ್ತಾ, ಶೀತ ಜಾಸ್ತಿ ಆಗ್ಬಿಟ್ರೆ ರೋಗಗಳು ಜಾಸ್ತಿ ಬಂದ್ಬಿಡ್ತವೆ.
ಹಾಂ ಹಾಂ.
ಈಗಲೇ ಕಂಟ್ರೋಲ್ ಮಾಡ್ಕೋಬೇಕು ಅದನ್ನ ಚಿಕ್ಕದ್ರಲ್ಲೇ. ನೋಡಿ, ಈಗ ಏನೇನು ಗೊಬ್ಬರ ಕೊಟ್ಟಿದ್ದೀರಿ ಸರ್?
ಅದೇ ಉಪ್ಪು ನೀವು ಹೇಳಿದ್ರಲ್ಲ ಕಳಿಸಿದ್ರೆ ಹಾಂ ಅಷ್ಟೇ.
ಉಪ್ಪು ಬೂದಿ. ಈಗ ಉಪ್ಪು ಬೂದಿ ಕೊಟ್ಟಿದ್ರೆ, ಹೋದ ಸರಿ ಒಂದು ಟಾನಿಕ್ ಕೊಟ್ಟಿದ್ರೆ.
ಹ್ಞೂ,
ಹೊರ
ಈಗ
ತಾನೇ ಕೊಟ್ಟಿದ್ದು.
ಕಟ್ಟೋನಪ್ಪ, ಹೊರ ಕಟ್ಟೋದು ತಗೋಯ್ತು.
ಇದು ಎಷ್ಟು ದಿನ ಆಯ್ತು ಕೊಟ್ಟು ಈಗ?
ಈಗ ಕೊಟ್ಟು ಈಗ ಒಂದು ವಾರ ಆಯ್ತು, ಒಂದು ವಾರ 10 ದಿವಸ ಆಗಿದೆ.
ಒಂದು ವಾರ. ಹ್ಞೂ ಹ್ಞೂ.
10 ದಿನ ಆಗಿ ನೀರು ಈಗಲೇ ಕೊಟ್ಟದ್ದು, ಸೋನೆ ನಿಂತಲ್ಲ ಅಂತ.
ನೀರು ಕೊಡ್ತಾನೆ ಇಲ್ಲ ಜಾಸ್ತಿ,
ನೀರು ಎಷ್ಟು ಕಂಟ್ರೋಲ್ ಮಾಡ್ತೀರಿ ಸರ್ ಅಷ್ಟು ಒಳ್ಳೇದು ನಿಮಗೆ.
ಒಣಗಿಕೆ ಕೊಡ್ತಾ ಇದೀವಿ ಅಷ್ಟೇ.
ಈಗ ನಿಮ್ಮ ಜಮೀನಲ್ಲಿ ಯಾವ ಜಾಗಕ್ಕೆ ನೀರು ಹೋಗಲ್ಲ ಆ ಜಾಗದಲ್ಲಿ ಗಿಡ ಚೆನ್ನಾಗೈತೆ ನೋಡಿ.
ಹ್ಞೂ.
ಒಂದು ವಾರದ್ದು ಸರ್ ಗಿಡಕ್ಕೆ ಗೊಬ್ಬರ ಹಿಡ್ದದೆ.
ಹಾಂ, ಇದೆ ಇದೆ.
ಈಗ ಕೊಟ್ಟಿದ್ರಲ್ಲ ನೋಡಿ, ಈ ಎಲೆ ನೋಡಿ ಫುಲ್ಲು ಬದಲಾವಣೆ ಕಂಡಿದೆ.
ಹ್ಞೂ, ಅದೇ
ಸೊ ಚೆನ್ನಾಗಿ ಹಿಡಿತಾ, ಅದೇನು ಸಮಸ್ಯೆ ಏನಿಲ್ಲ.
ಈ ಗದ್ದೆ ಹೊಸಿ ಡ್ರೈ, ಅದರಿಂದ ಚೆನ್ನಾಗೈತೆ ಗಿಡ.
ಹೌದೌದು.
ಲೂಸ್ ಮಾಡಿ.
ನೋಡಿ, ಇದು ಈ ಥರ ಪಾಚಿ ಬರಬಾರ್ದು ಒಟ್ಟಿನಲ್ಲಿ.
ಹಾಂ, ಅದೇ ಒಂದು ಜಾಸ್ತಿ ಕಮ್ಮಿ ಮಾಡ್ಕೋಬೇಕು.
ನಮ್ಮಲ್ಲಿ ಬಾಳೆ ಗಿಡಗಳು ದೊರೆಯುತ್ತವೆ. 9902038931, ದಯವಿಟ್ಟು ಕರೆ ಮಾಡಿ.
ಟೈಮಿಂಗ್ಸು ಸರಿ ಇಲ್ವಲ್ಲ ಸರ್ ಕರೆಂಟು. ನಾವು
ಅಲ್ಲ, ಕರೆಂಟ್ ನೀರಿಂದೆಲ್ಲ 5 ನಿಮಿಷ 10 ನಿಮಿಷ ಆನ್ ಮಾಡಿಸಿ ಸಾಕು.
ಸುಮ್ ಬಿದ್ದರೆ ಸಾಕದು.
ಹಾಂ, ಓಕೆ, thank you.
ನೋಡಿ, ಈ ಥರ ಆಗಿದೆಲ್ಲ ನೋಡಿ ಸರ್ ಇದು.
ಇದು ಮೈಕ್ರೋ ನ್ಯೂಟ್ರಿಯೆಂಟು ಶೀತ ಕಡಿಮೆ ಮಾಡಿ ಸರಿಯಾಗುತ್ತೆ ಅದು.
ಸರಿ.